ಇಡೀ ವಿಶ್ವಕ್ಕೆ ಶಾಂತಿಯ ಸಂದೇಶ ಸಾರುವಂಥ ಭರತ ಭೂಮಿ ಭಾರತ ದೇಶ ಇವತ್ತು ಪಾಕಿಸ್ತಾನದ ಹಠಮಾರಿ ಧೋರಣೆಯಿಂದಾಗಿ ಅಥವಾ ಉಗ್ರಗಾಮಿಗಳ ಒಂದು ಚಟುವಟಿಕೆಯ ಕೇಂದ್ರವಾಗುವಂಥ ಒಂದು ವಿಕೃತ ಮನೋಭಾವನೆಯ ಭಾವನೆಯಿಂದಾಗಿ ಭರತ ಭೂಮಿ ಇವತ್ತು ಭಾರತ ಪಾಕಿಸ್ತಾನಗಳ ನಡುವಿನ ಇಡೀ ಭಾಗ ದ್ವೇಷಮಯವಾಗಿದೆ. ಯಾವತ್ತು ಭಯೋತ್ಪಾದಕರು ಭಾರತ ದೇಶದ ನಾಡಿನೊಳಗನ ಭಾರತ ದೇಶದ ಅಮಾಯಕ ಸ್ತ್ರೀ ಮತ್ತು ಪುರುಷರನ್ನ ಭಯೋತ್ಪಾದಕ ಚಟುವಟಿಕೆಯ ಮುಖಾಂತರ ಹತ್ಯೆ ಮಾಡಿದರು, ಇಡೀ ದೇಶವೇ ಉಗ್ರ ಸ್ವರೂಪ ತಾಳಿದೆ. ಬಹುಶಃ ಯಾವುದೇ ಸ್ಥಿತಿಯೊಳಗೆ ಆ ಭಯೋತ್ಪಾದಕ ಚಟುವಟಿಕೆಗಳನ್ನು ಮತ್ತು ಭಯೋತ್ಪಾದಕರನ್ನು ಸಂಪೂರ್ಣವಾಗಿ ನಿಗ್ರಹಿಸುವಂಥ ಒಂದು ಮನಸ್ಥಿತಿಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ಎರಡು ದಿವಸದ ಹಿಂದೆಯೇ ನಿನ್ನೆಯ ದಿವಸ ಯಾವತ್ತು ನರೇಂದ್ರ ಮೋದಿಯವರ ದಿಟ್ಟ ಹೆಜ್ಜೆಯಿಂದಾಗಿ ಸುಮಾರು ಹನ್ನೊಂದು ಕಡೆಗೆ ದಾಳಿಯಾಗಿ ಬಹುತೇಕ ಭಯೋತ್ಪಾದಕರನ್ನ ಅವರ ಇರುವಂಥ ಸ್ಥಳದಲ್ಲಿ ಹತ್ಯೆ ಮಾಡುವಂಥ ಒಂದು ಯಶಸ್ಸಿನ ಹೋರಾಟಕ್ಕೆ ಭಾರತ ದೇಶ ಅಣಿಯಾಗಿದೆ, ಯಶಸ್ಸು ಸಾಧಿದೆ. ಈ ಸಂದರ್ಭದೊಳಗೆ ನಮ್ಮ ಕೊಣ್ಣೂರು ನಾಡಿನ ಗೋಕಾವಿ ನಾಡಿನ ಸೊಸೆ ಸೋಫಿಯಾ ಖುರೇಷಿ ಅಥವಾ ಸೋಫಿಯಾ ಬಾಗೇವಾಡಿ, ನಮ್ಮ ಕೊಣ್ಣೂರಿನ ಸೊಸೆ ಇವತ್ತು ಆ ಭಯೋತ್ಪಾದಕ ಚಟುವಟಿಕೆ ನಿಗ್ರಹದ ಇಡೀ ಕಾರ್ಯಾಚರಣೆಯನ್ನು ನಾಡಿನ ಮುಂದೆ, ದೇಶದ ಮುಂದೆ, ವಿಶ್ವದ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇಡೀ ದೇಶದ ಮಹಿಳಾ ಮಹಿಳಾ ಸಮುದಾಯಕ್ಕೆ ಒಂದು ಧೈರ್ಯ ತುಂಬುವಂಥ, ನೈತಿಕ ಧೈರ್ಯ ತುಂಬುವಂಥ, ಅದ್ರ ಜೊತೆಗೆ ನಾವು ಮಹಿಳೆಯರು ಸಹಿತ ಎಲ್ಲಕ್ಕೂ ಸಹಿತ ಸಿದ್ಧರಾಗಿದ್ದೀವಿ, ಇವತ್ತು ಕಿತ್ತೂರು ಚೆನ್ನಮ್ಮನ ಅವತಾರವಾಗಿದ್ದೀವಿ ಅನ್ನುವಂಥ ಸಂದೇಶ ಸಾರಿದ್ದಾರೆ. ಈ ಸಂದರ್ಭದೊಳಗೆ ಸೋಫಿಯಾ ಖುರೇಷಿ ಅವರಿಗೆ ಇಡೀ ನಾಡಿನ ವತಿಯಿಂದ, ದೇಶದ ವತಿಯಿಂದ ನಾವೆಲ್ಲರೂ ಸಹಿತ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ, ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಮನೆಯವರನ್ನ, ಅದೇ ರೀತಿ ಸೋಫಿಯಾ ಖುರೇಷಿ ಅವರನ್ನ ಅವರು ವಾಪಸ್ ಬಂದ ನಂತರ ಅಲ್ಲಿಯೇ ಹೋಗಿ ಅವರು ದೊಡ್ಡ ಪ್ರಮಾಣದಲ್ಲಿ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಸಹಿತ ನಾವು ಹಮ್ಮಿಕೊಂಡು ಕೇಸಿಂದ ಅವರನ್ನು ಗೌರವಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು, ಅಭಿನಂದನೆಗಳು.